ನಮಸ್ಕಾರ. Maha Khumbh Mela ಜರುಗ್ತಾ ಇದೆ. ಎಷ್ಟೋ ಜನಕ್ಕೆ ಆಸೆ ಇದ್ರೂ ಪ್ರಯಾಗ್ರಾಜಕ್ಕೆ ಹೋಗಕ್ಕಾಗ್ತಾ ಇಲ್ಲ. ಆದರೆ ನಮ್ಮ ನಮ್ಮ ಮನೆಯಲ್ಲೇ ನಮ್ಮ ಮನೆಯ ಕೊಳಾಯಲ್ಲಿ ಬರೋ ನೀರನ್ನ ಆ ತ್ರಿವೇಣಿ ಸಂಗಮದ ನೀರಿನ ಶಕ್ತಿಯ ರೀತಿ ಆ ಒಂದು ಎನರ್ಜಿಯನ್ನು ರೇಸ್ ಮಾಡೋಕೆ ಖಂಡಿತ ಸಾಧ್ಯ ಇದೆ. ನಮಗೆ ಗೊತ್ತಿರುವಂತಹ ಸಣ್ಣ ಪುಟ್ಟ ಶ್ಲೋಕಗಳನ್ನ ನಾವು ಪಠನೆ ಮಾಡ್ತಾ ಆ ಶಕ್ತಿಯನ್ನ ನಾವು ಅದರಲ್ಲಿ ಖಂಡಿತ ಜಾಗೃತ ಮಾಡ್ಕೊಳ್ಬೋದಾಗಿದೆ. ಗಂಗಾ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಅದನ್ನು ಕೂಡ ನೀವು ಪಠನೆ ಮಾಡ್ತಾ ಸ್ನಾನ ಮಾಡ್ತಾ ಆ ತ್ರಿವೇಣಿಯ ಶಕ್ತಿಯನ್ನ ನಮ್ಮ ಒಂದು ಸ್ನಾನದಲ್ಲೇ ನಾವು ಅಳವಡಿಸ್ಕೊಳ್ಬೋದಾಗಿದೆ.
ಸಂಕ್ರಾಂತಿಯಂದು ಮೊದಲನೆಯ ಶಾಹಿ ಸ್ನಾನ ಆದ ನಂತರ ಎರಡನೆಯ ಶಾಹಿ ಸ್ನಾನ ಮೌನಿ ಅಮಾವಾಸ್ಯೆ ಎಂದು ಮಾಡ್ತಾರೆ. ಇನ್ನು ಮೂರನೆಯ ಶ್ರೇಷ್ಠವಾದ ಶಾಹಿ ಸ್ನಾನ ಕುಂಭಮೇಳದಲ್ಲಿ ಬಸಂತ ಪಂಚಮಿ ಅಥವಾ ವಸಂತ ಪಂಚಮಿ ಎಂದು ಮಾಡ್ತಾರೆ.
ಇದು ತಾಯಿ ಸರಸ್ವತಿಯ ಕೃಪೆಗಾಗಿ ಆಕೆಯ ಆರಾಧನೆಯಲ್ಲಿ ಮಾಡುವಂತಹ ವಿಶೇಷವಾದ ಪವಿತ್ರ ಸ್ನಾನ. ಆ ದಿನದಂದು ಅಂದರೆ ಫೆಬ್ರವರಿ 3ನೇ ತಾರೀಕು ನಿಮ್ಮ ಮನೇಲಿ ಗಂಗಾಜಲ ಇದ್ದರೆ ಅದನ್ನೇ ಉಪಯೋಗಿಸ್ಕೊಳ್ಳಿ. ಅಥವಾ ಯಾರಾದರೂ ಅಕ್ಕಪಕ್ಕದ ಮನೆಯಲ್ಲಿ ಮಹಾಕುಂಭಮೇಳಕ್ಕೆ ಹೋಗಿ ಬಂದು ನಿಮಗೆ ತ್ರಿವೇಣಿ ಸಂಗಮದ ನೀರನ್ನ ಕೊಟ್ಟರೆ ಒಂದು 2 ಹನಿ ಆದರೂ ಅದನ್ನು ಹಾಕ್ಕೊಂಡು ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾಂ ಬುದ್ಧಿಂ ಚ ದೇಹಿಮೆ ಅನ್ನೋ ಶ್ಲೋಕವನ್ನು ಹೇಳ್ಕೊಳ್ತಾ ಸ್ನಾನ ಮಾಡ್ತಾ ಆ ತ್ರಿವೇಣಿ ಸಂಗಮದಲ್ಲೇ ಆ ಜಗನ್ಮಾತೆಯ ಆಶೀರ್ವಾದಕ್ಕೆ ನೀವು ಪಾತ್ರರಾಗ್ತಾ ಇದ್ದೀರಾ ಅಂತ ಭಾವಿಸ್ಬೋದಾಗಿದೆ.